ಸ್ನೇಹಿತರೆ ನಮಸ್ಕಾರ. ನಾನು ಅಣ್ಣಪ್ಪ.ಎಂ.ಜಿ. ಕಾಗೋಡು. ಕುವೆಂಪು ಅವರ ಜೀವನದ ಕುರಿತಾದಂತಹ 48ನೆಯ ಸಂಚಿಕೆ ಇದು. ಮಲೆನಾಡಿನ ತೀರ್ಥಹಳ್ಳಿಯ ಕುಪ್ಪಳ್ಳಿಯ ಗ್ರಾಮದಲ್ಲಿ ಹುಟ್ಟಿದಂಥ ಬಾಲಕ ಪುಟ್ಟಪ್ಪ ಕನ್ನಡ ನಾಡಿನ ರಸಋಷಿಯಾಗಿ ಬೆಳೆದಂಥದ್ದು ಒಂದು ಮಹತ್ವಪೂರ್ಣವಾದಂಥ ಘಟನೆ. ಪುಟ್ಟಪ್ಪನವರು ಕುವೆಂಪುವಾಗಿ ರೂಪುಗೊಳ್ಳಬೇಕಾದ್ರೆ ಅನೇಕ ಜನರ ಪ್ರೇರಣೆ, ಪ್ರಭಾವ, ಸ್ಫೂರ್ತಿ, ಮಾರ್ಗದರ್ಶನ ಎಲ್ಲವೂ ಕೂಡ ಬಹಳ ಮುಖ್ಯವಾದಂಥವು. ಹಾಗೆ ಕುವೆಂಪು ಅವರಿಗೆ ಮಾರ್ಗದರ್ಶನವನ್ನು ನೀಡಿದಂಥವರು, ಅವರಿಗೆ ಪ್ರೇರಣೆಯಾದಂಥವರು ಹೊಸಮನೆ ಮಂಜಪ್ಪ ಗೌಡರು. ಹೊಸಮನೆ ಮಂಜಪ್ಪ ಗೌಡರು ಆಗಿನ ಕಾಲಕ್ಕೆ ಮೈಸೂರಿನ ಹಾರ್ಡ್ವಿಕ್ ಸಂಸ್ಥೆಯಲ್ಲಿ ಇದ್ದು SSLCವರೆಗೆ ಓದಿ ಮುಂದೆ ಓದದೇ ತಮ್ಮ ಊರನ್ನು ಸೇರಿದರು. ಹಾಗೆ ಊರನ್ನು ಸೇರಿಕೊಂಡಂತಹ ಹೊಸಮನೆ ಮಂಜಪ್ಪ ಗೌಡರಿಗೆ ದೇವಂಗಿಯ ರಾಮಣ್ಣ ಗೌಡರ ಮಗಳನ್ನು ಕೊಟ್ಟು ಮದುವೆ ಮಾಡಲಾಗಿತ್ತು. ಮಂಜಪ್ಪ ಗೌಡರು ಶಿವಮೊಗ್ಗದಲ್ಲಿದ್ದಂಥ ತಮ್ಮ ಮಾವನವರ ಅಡಿಕೆ ಮಂಡಿಯನ್ನು ನೋಡ್ಕೊಳ್ತಾ ಇದ್ರು. ಮಧ್ಯದಲ್ಲಿ ತಮ್ಮ ಮಾವನವರ ಮನೆ ದೇವಂಗಿಗೆ ಹೋಗಬೇಕಾದ್ರೆ ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಬಂದು ತೀರ್ಥಹಳ್ಳಿಯಲ್ಲಿ ಕುವೆಂಪು ಅವರು ವಾಸ್ತವ್ಯ ಹೂಡಿದಂಥ ದೇವಂಗಿ ರಾಮಣ್ಣಗೌಡರ ಮನೆಯಲ್ಲಿ ರಾತ್ರಿ ತಂಗಿ ಬೆಳಗ್ಗೆ ಪುನಃ ತಮ್ಮ ಪ್ರಯಾಣವನ್ನು ಮುಂದುವರೆಸಿ ದೇವಂಗಿಯನ್ನು ತಲುಪ್ತಾ ಇದ್ರು. ಹೊಸಮನೆ ಮಂಜಪ್ಪ ಗೌಡರು ವಿದ್ಯಾವಂತರಾಗಿದ್ದರು, ಸುಸಂಸ್ಕೃತರಾಗಿದ್ದರು. ಅಲ್ಲದೇ ತಮ್ಮ ಜೀವನದಲ್ಲಿ ಒಂದು ಶಿಸ್ತನ್ನು ರೂಢಿಸಿಕೊಂಡಿದ್ರು. ಇದು ಕುವೆಂಪು ಅವರ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಆ ಕಾರಣಕ್ಕಾಗಿ ಕುವೆಂಪು ಅವರಿಗೆ ಹೊಸಮನೆ ಮಂಜಪ್ಪ ಗೌಡರನ್ನ ಕಂಡ್ರೆ ಗೌರವ ಮತ್ತು ಮೆಚ್ಚುಗೆಗಳು ಅವರ ಮನಸ್ಸಿನಲ್ಲಿ ಮೂಡ್ತಾ ಹೋಗುತ್ತೆ. ಹಾಗೆ ಹೊಸಮನೆ ಮಂಜಪ್ಪ ಗೌಡರು ಕೂಡ ಕುವೆಂಪು ಅವರಲ್ಲಿ ಏನೋ ವಿಶೇಷತೆ ಇದೆ ಅನ್ನೋದನ್ನು ಮನಗಂಡು ಕುವೆಂಪು ಅವರನ್ನು ಬಹಳ ಪ್ರೀತಿಯಿಂದ, ಅಕ್ಕರೆಯಿಂದ ಅವ್ರ ಜೊತೆ ಬೆರೀತಾ ಇದ್ರು. ಹೊಸಮನೆ ಮಂಜಪ್ಪ ಗೌಡರು ತೀರ್ಥಹಳ್ಳಿಯಲ್ಲಿ ಉಳ್ಕೊಂಡಾಗಲೆಲ್ಲ ತಾವು ಓದಿದಂತಹ ಪುಸ್ತಕದ ಬಗ್ಗೆ, ತಾವು ಕ್ರೈಸ್ತ ಉಪಾಧ್ಯಾಯರ ಮೂಲಕ ಕಲಿತುಕೊಂಡಂಥ ಹೊಸ ವಿಷಯಗಳ ಬಗ್ಗೆ ಕುವೆಂಪು ಅವರ ಜೊತೆ ಚರ್ಚಿಸ್ತಾ ಇದ್ರು. ಅಲ್ಲದೇನೆ ಹೊಸಮನೆ ಮಂಜಪ್ಪ ಗೌಡರು ದೊಡ್ಡ ದೊಡ್ಡ ಪುಸ್ತಕಗಳನ್ನು ಓದ್ತಾ ಇದ್ರು, ಅವುಗಳನ್ನು ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಬರ್ತಾ ಇದ್ರು. ತಾವು ಓದಿದಂಥ ಆ ಮಹಾನ್ ಸೇನಾನಿಗಳ ಕುರಿತು, ಮಹಾಕವಿಗಳ ಕುರಿತು ಸ್ವಾರಸ್ಯಕರವಾಗಿ ಕುವೆಂಪು ಅವರು ಹೇಳ್ತಾ, ನಾವು ಕೂಡ ಆ ಮಹಾ ವ್ಯಕ್ತಿಗಳಾಗಿ ಆಗಬೇಕು ಅಂತೇಳಿ ಕುವೆಂಪು ಅವರಿಗೆ ಪ್ರೇರಣೆಯನ್ನು, ಅವರಲ್ಲಿ ಆ ಹೊಸದಾದಂಥ ಕನಸನ್ನು ಬಿತ್ತುವ ಕೆಲಸವನ್ನು ಹೊಸಮನೆ ಮಂಜಪ್ಪ ಗೌಡರು ಮಾಡ್ತಾಯಿದ್ರು. ಕುವೆಂಪು ಅವರೇ ತಮ್ಮ ಆತ್ಮಕಥೆ ನೆನಪಿನ ದೋಣಿಯಲ್ಲಿ ಈ ವಿಷಯದ ಬಗ್ಗೆ ಬರಿತಾ ಹೋಗ್ತಾರೆ. ಮಲೆನಾಡಿನ ದಟ್ಟ ಕಾನನದ ಈ ಪುಟ್ಟ ಹಳ್ಳಿ ಕುಪ್ಪಳ್ಳಿಯಲ್ಲಿ, ದೇವಂಗಿಯಲ್ಲಿ, ವಿಶಾಲ ಸಮುದ್ರದ ಆಚೆ ಇರುವಂಥ ಇಂಗ್ಲಿಷ್ ಸಾಹಿತ್ಯವಿಲ್ಲಿ, ಅವೆಲ್ಲವುಗಳನ್ನು ಮೀರಿ ಕುವೆಂಪು ಅವರಲ್ಲಿ ಒಂದು ಮಹಾಕವಿಯ ಹುಟ್ಟಿಗೆ ಕಾರಣರಾದಂಥವರು ಮಂಜಪ್ಪ ಗೌಡರು. ಶಿವಮೊಗ್ಗದಿಂದ ಹೊರಟಂಥ ಹೊಸಮನೆ ಮಂಜಪ್ಪ ಗೌಡರು ತೀರ್ಥಹಳ್ಳಿಯಲ್ಲಿ ಆ ರಾತ್ರಿಯನ್ನು ಕಳೆದು ಮಾರನೆಯ ದಿನ ದೇವಂಗಿಗೆ ಹೋಗಬೇಕು ಅಂತೇಳಿ ನಿರ್ಧರಿಸ್ತಾರೆ. ತೀರ್ಥಹಳ್ಳಿಯಲ್ಲಿ ಉಳ್ಕೊಂಡಂತಹ ಮಂಜಪ್ಪ ಗೌಡರು ಮಾರನೆಯ ದಿನ ದೇವಂಗಿ ಹೋಗೋದಕ್ಕೆ ಸಿದ್ಧರಾಗ್ತಾರೆ. ಅವರಿಗೆ ಆ ದೇವಂಗಿ ಹೋಗೋದಕ್ಕೆ ಒಬ್ಬರೇ ಇರೋದ್ರಿಂದ ತುಸು ಬೇಜಾರು ಅನಿಸುತ್ತೆ. ಅವರಿಗೆ ಆಯಾಸ ಅಂತ ಏನಿರಲಿಲ್ಲ, ಆದರೆ ಒಬ್ಬರೇ ಹೋಗಬೇಕಲ್ಲ ನಿರ್ಜನವಾದಂಥ ಕಾಡಲ್ಲಿ, ಬೇಸರ ಆಗತ್ತೆ ಅನ್ನೋ ಕಾರಣಕ್ಕೆ ಬಾಲಕ ಪುಟ್ಟಪ್ಪನವರನ್ನು ನೀನು ನನ್ನ ಜೊತೆ ಬರ್ತೀಯಾ ಅಂತೇಳಿ ಕೇಳ್ತಾರೆ. ಅದಕ್ಕೆ ಕುವೆಂಪು ಅವರಿಗೆ ಬಹಳ ಖುಷಿಯಾಗತ್ತೆ. ತಮ್ಮ ತಾಯಿಯವರ ಬಳಿ ಹೋಗಿ ಈ ವಿಷಯವನ್ನು ಹೇಳಿ ಒಪ್ಪಿಗೆಯನ್ನು ಪಡ್ಕೊಂಡು ತಾವು ಕೂಡ ಹೊಸಮನೆ ಮಂಜಪ್ಪ ಗೌಡ್ರ ಜೊತೆಗೆ ದೇವಂಗಿಗೆ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಹೊಸಮನೆ ಮಂಜಪ್ಪ ಗೌಡರು ಮತ್ತು ಬಾಲಕ ಪುಟ್ಟಪ್ಪನವರಿಬ್ಬರು ರಾಮೇಶ್ವರ ದೇವಸ್ಥಾನದ ಪಕ್ಕದಿಂದ ಹಾದು ತುಂಗಾ ನದಿಯನ್ನು ದಾಟಿ ದೇವಂಗಿ ಕಡೆ ಹೋಗುವಂಥ ಕಾಡಿನ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಅನೇಕ ಸಂಗತಿಗಳನ್ನು, ಅನೇಕ ವಿಷಯಗಳನ್ನು ಮಂಜಪ್ಪ ಗೌಡರು ಕುವೆಂಪು ಅವರ ಜೊತೆ ಚರ್ಚಿಸ್ತಾ, ಕುವೆಂಪು ಅವರಿಗೆ ಅವುಗಳನ್ನು ಹೇಳ್ತಾ ಹೋಗ್ತಾ ಇರಬೇಕಾದ್ರೆ ಒಂದು ಮಹತ್ವಪೂರ್ಣವಾದಂತಹ ಘಟನೆ ನಡೆಯುತ್ತೆ. ಅದು ಕುವೆಂಪು ಅವರ ಇಡೀ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗಾದರೆ ಆ ಘಟನೆ ಯಾವುದು, ಅವತ್ತೇನಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ನಮಸ್ಕಾರ.